ಶ್ರೀ ದುರ್ದುಂಡೇಶ್ವರ ಮಹಾರಾज की जय।
महाराज की जय।
TEJ PRABHU NEWSಗೆ ಸ್ವಾಗತ. ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಸಂಕೇಶ್ವರ್ ಕಾರ್ಖಾನೆಯ ಸನ್ 2025-26ನೇ ಸಾಲಿನ 66ನೆಯ ಕಬ್ಬು ಅರಿಯುವ ಹಂಗಾಮಿನ ಬಾಯ್ಲರ್ ಪ್ರದೀಪನ ಸಮಾರಂಭ ದಿನಾಂಕ ರವಿವಾರ 5 ಅಕ್ಟೋಬರ್ 2025ರಂದು ನಿಡಸೋಸಿ ಪೂಜ್ಯರ ಅಮೃತಹಸ್ತದಿಂದ ಹಾಗೂ ಸಂಕೇಶ್ವರದ ಶಂಕರಲಿಂಗ ಮಠದ ಶ್ರೀಗಳ ಅಮೃತಹಸ್ತದಿಂದ ಮತ್ತು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ನಿಪ್ಪಾಣಿ ಶಾಸಕರು ಶ್ರೀಮತಿ ಶಶಿಕಲಾ ಜೊಲ್ಲೆ ಇವರ ಅಮೃತಹಸ್ತದಿಂದ ಇಂದು ನೆರವೇರಿತು. ಈ ಪ್ರಯುಕ್ತವಾಗಿ ಮಾಜಿ ಸಂಸದರು ಹಾಗೂ ಕಾರ್ಖಾನೆಯ ಹಿತಚಿಂತಕರು ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಅಣ್ಣ ಜೊಲ್ಲೆ ಏನೆಲ್ಲ ಹೇಳಿದ್ದಾರೆ ನೋಡೋಣ ಬನ್ನಿ. TEJ PRABHU NEWS, Sankeshwar.
Rajashekhara.
ಹೆಗಲ್ ಮೇಲೆ ಕೈ ತೆಗೀರಿ ನೀವು.
ಸರ್, ಸ್ಟಾರ್ಟ್ ಎಲ್ಲರೂ ಸ್ಟಾರ್ಟ್.
ಏನು ಹೇಳೋದು ಹೇಳಲ್ಲ ನೀವು.
ಸರ್, ಇವತ್ತಿನ
ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ 25-26 ಸೀಸನ್ 66ನೇ ಕಬ್ಬು ನುಡಿಸುವ ಹಂಗಾಮಿನ ಬಾಯ್ಲರ್ ಪೂಜಾ ಸಮಾರಂಭ ಇವತ್ತು ಪೂಜ್ಯ ಶ್ರೀ ನಿಡಸೋಸಿ ಸ್ವಾಮೀಜಿ ಮತ್ತು ಸಂಕೇಶ್ವರ ಶಂಕರಲಿಂಗ ಸ್ವಾಮೀಜಿಯವರ ಹಸ್ತದಿಂದ ಈಗಾಗಲೇ ಬಾಯ್ಲರ್ ಪೂಜೆ ಆಗಿದೆ. ಈ ಬರ್ತಕ್ಕಂಥ ಈ ಸೀಸನ್ನಲ್ಲಿ ಸರ್ಕಾರದಿಂದ ಆದೇಶ ನವೆಂಬರ್ 1 ಪ್ರಾರಂಭ ಮಾಡಬೇಕಂತ ಈಗಾಗಲೇ ಆದೇಶವನ್ನು ಹೊರಡಿಸಿದ್ದಾರೆ. ಅಷ್ಟರ ಒಟ್ಟಿಗೆ ನಮ್ಮದೆಲ್ಲ ತಯಾರಿ ಮಾಡಿ ಈಗಾಗಲೇ 10,000 ಕೆಪಾಸಿಟಿ ಇಂದ ಈ ಸಕ್ಕರೆ ಕಾರ್ಖಾನೆ ಈ ಸಾರಿ ಒಳ್ಳೆಯ ವ್ಯವಸ್ಥೆಯನ್ನು ಕೂಡ ಮಾಡಲಿ. ಕಬ್ಬು ಕಟಾವು ಇರ್ಬೋದು, ಹಾರ್ವೆಸ್ಟಿಂಗ್ ಇರ್ಬೋದು, ಲೋಕಲ್ ಮತ್ತು ಫೀಡ್ಗಳಿಂದ ಗ್ಯಾಂಗ್ಗಳನ್ನು ಕೂಡ ರೈತರಿಗೆ ಅನುಕೂಲ ಆಗುವಂತೆ ಭಾಳ ಒಳ್ಳೆಯ ರೀತಿಯಿಂದ ಇವತ್ತು ಮಾಡಲಾಗಿದೆ. ಇವತ್ತು ವಜನ್ ಕಾಟ ಇರ್ಬೋದು ಅಥವಾ ಬಿಲ್ ಪೇಮೆಂಟ್ ಇರ್ಬೋದು ಮತ್ತು ಇನ್ನುಳಿದ ಎಲ್ಲ ವ್ಯವಸ್ಥೆಗಳು ರೈತರಿಗೆ ಅನುಕೂಲ ಆಗುವಂತೆ ಎಲ್ಲ ಹೊಸದಾಗಿ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿ ಬರ್ತಕ್ಕಂಥ ದಿನಮಾನದಲ್ಲಿ ಕಬ್ಬು ನುಡಿಸುವ ಹಂಗಾಮಿನ ಜೊತೆಗೆ 1.5 ಲಕ್ಷ ಲೀಟ್ರ್ ಇಥನಾಲ್ ಪ್ಲ್ಯಾಂಟ್ ಕೂಡ ಪ್ರಾರಂಭದ ಹಂತದಲ್ಲಿದೆ ಮತ್ತು 18 ಮೆಗಾವ್ಯಾಟ್ ಕೋ ಜನ್ರೇಷನ್ ಈಗಾಗಲೇ ಪ್ರಾರಂಭ ಇತ್ತು. ಅದರ ಬಾಯ್ಲರನ್ನು ರಿಪೇರಿ ಮಾಡಿ ಮತ್ತು 18 ಮೆಗಾವ್ಯಾಟ್ ಅಂದರೆ 36 ಮೆಗಾವ್ಯಾಟ್ ಈ ಸಲ ಪ್ರಾರಂಭದ ಹಂತದಲ್ಲಿ ಪ್ರಾರಂಭದಲ್ಲಿದೆ. ಅದೇ ಪ್ರಕಾರ ಈ ಎಲ್ಲ ಸವಲತ್ತುಗಳು ಕಾರ್ಮಿಕರಿಗೆ 7ನೇ ವೇತನ ಇರ್ಬೋದು, ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ಅಥವಾ ಲೈಫ್ ಇನ್ಶೂರೆನ್ಸ್ ಇರ್ಬೋದು, ಎಲ್ಲವನ್ನು ಕೂಡ ಮಾಡಿ ಕಾರ್ಮಿಕ ಕೂಡ ಈಗಾಗಲೇ ದೀಪಾವಳಿಯಲ್ಲಿ ಬೋನಸ್ ಕೂಡ ಡಿಕ್ಲೇರ್ ಮಾಡೋ ಹಂತದಲ್ಲಿದ್ದೀವಿ. 12 ಮಟ್ಟ ಆಗ್ಬೋದು ಅಂತ ಅಂದಾಜು ಅದ, ಒಂದು ಹೆಚ್ಚು ಕಮ್ಮಿ ಆಗ್ಬೋದು ಏನಾರು ಈಗ ಸದ್ಯದ.
13 ಕಡೆ.
ಹುಕ್ಕೇರವ್ರು ನಿರ್ಣಯ ಕೊಡ್ಬೇಕು 13ನೇದು.
ಸರ್, ಒಂದು
ಅವರಿದ್ದು ನಾವು ಬರ್ತಿದ್ದೇವೆ, ಬರೋದು ಪ್ರಶ್ನೆನೇ ಇಲ್ಲ. ಎಂಥ ಬೇಕಾದಂಥ ಸಕ್ಕರೆ ಕಾರ್ಖಾನೆ ಲಾಸ್ ಇದ್ದು ಕೂಡ ನಾವು ಅದನ್ನು ನಡಿಸಿ ತೋರಿಸ್ತೀವಿ, ಪ್ರಾಫಿಟ್ ಮಾಡ್ತೀವಿ. ಈಗ ಹಲ್ಸಿದ್ನಾಥ್ ಫ್ಯಾಕ್ಟ್ರಿ ಸಾಲ ಮಾಡಿದಾರ ಅದಾರೆ. ಸಾಲ ಎದಕ್ಕೆ ಮಾಡಿದೆವು? ಇದ್ರಗತ್ಲೆ ಮಾಡಿ ನಾವು ಓಡಿ ಹೋಗಿಲ್ಲ. ಅದನ್ನು ಸಾಲ ಮಾಡಿ ಅಲ್ಲಿ ಆಸ್ತಿ ಮಾಡಿದೆವು. ಒಟ್ಟು 1,000 ಕೋಟಿ ಸಾಲ ಆದರೆ 750 ಕೋಟಿ ಆಸ್ತಿ ಆಗ್ಯದ. ಈಗ ಒಂದು 2,500 3,500 ಕೆಪಾಸಿಟಿ ಇದ್ದು ಈ ವರ್ಷ 11,000 ಆಗ್ಯದ. ಇಥನಾಲ್ 1.5 ಲಕ್ಷ ಲೀಟ್ರ್ ಆಗ್ಯದ. ಈ ವರ್ಷ ಮತ್ತೆ 200 ಲೀಟ್ರ್, 200 KLPD ಅಂದ್ರೆ 2 ಲಕ್ಷ ಲೀಟ್ರ್ ಮಾಡ್ತಾಯಿದ್ದೇವೆ. 100 KLPD ಅಂದ್ರೆ 100 100 ಇದು 100 1 ಲಕ್ಷ ಲೀಟ್ರ್ ಗ್ರೇನ್ ಬೇಸ್ಡ್ ಮಾಡ್ತಾಯಿದ್ದೆವು. 50 KLPD ethanol ಮಾಡ್ತಾಯಿದ್ದೆವು. ಮತ್ತು ಈಗ ಇದನ್ನು ಪ್ರಾಜೆಕ್ಟ್ ತೊಗೊಂಡೇವು ನಾವು, ಪೆಲೆಟ್ಸ್ ಐತಿ, CBG ಐತಿ, ಎಲ್ಲ ಈಗ ಫೈನಲ್ ಸ್ಟೇಜಿಗೆ ಇದಾವೆ. ಮತ್ತು ಸಾಲ ಹೆಚ್ಚಾಗ್ತದೆ. ಸಾಲ ಹೆಚ್ಚಾದ್ರೆ ನೋಡ್ರಿ, ಸಾಲ ಚೈನಿಗೆ ಅಥವಾ ಏನೋ ಬೇರೆ ಬೇರೆ ಖರ್ಚು ಮಾಡಿ ಮಾಡಿದ್ರೆ ಸಾಲ ಅನ್ಬೋದು. ಆಸ್ತಿ ಮಾಡೋಕೆ ಸಾಲ ಮಾಡಿದ್ರೆ ಸಾಲ ಅಂತೀರ ನೀವು?
ಸರ್, ಮತ್ತೆ
ಒಂದು.